ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಕರ್ನಾಟಕದ ಪ್ರಮುಖ GK ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ. ಹೀಗಾಗಿ ಪ್ರಥಮ ಪ್ರಶ್ನೆ, ಕರ್ನಾಟಕದ ಪಂಜಾಬ್ ಎಂದು ಯಾವ ಜಿಲ್ಲೆಯನ್ನು ಕರೆಯುವರು? ಸರಿಯಾದ ಉತ್ತರ ವಿಜಯಪುರ ಜಿಲ್ಲೆ, ವಿಜಯಪುರ ಜಿಲ್ಲೆ. ಎರಡನೇ ಪ್ರಶ್ನೆ, ದಾವಣಗೆರೆ ವಿಶ್ವವಿದ್ಯಾಲಯದ ಘೋಷವಾಕ್ಯವೇನು? ಸರಿಯಾದ ಉತ್ತರ ತಮಸೋಮ ಜ್ಯೋತಿರ್ಗಮಯ, ತಮಸೋಮ ಜ್ಯೋತಿರ್ಗಮಯ. ಮೂರನೇ ಪ್ರಶ್ನೆ, ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ಎಲ್ಲಿದೆ? ಸರಿಯಾದ ಉತ್ತರ ಮೈಸೂರು, ಮೈಸೂರಿನಲ್ಲಿ ಇರುವಂತದ್ದು. ನೋಡಿ ವಿದ್ಯಾರ್ಥಿಗಳೇ, ಈ ಒಂದು ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ. Village accountant, KAS, PDO, PC, PS, FD ಎಲ್ಲ ಪರೀಕ್ಷೆಗಳಿಗೆ ಇನ್ನು 2-3 ವರ್ಷಗಳಿಗೆ ಅಪ್ಡೇಟ್ ಆಗಿರುವಂತಹ ಎಲ್ಲ ವಿಚಾರಗಳನ್ನು ಒಳಗೊಂಡಿರುವಂತದ್ದು. ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ರಾಜ್ಯದ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತೆ. ನೀವು ಕೊಂಡು ಅಧ್ಯಯನ ಮಾಡಿ ಅಂತ ಹೇಳ್ತೀವಿ ವಿದ್ಯಾರ್ಥಿಗಳೇ. ಕಾರಣ ಏನಪ್ಪಾ ಅಂದಾಗ ಎಲ್ಲಾ ಎಕ್ಸಾಮ್ ಅಲ್ಲೂ ಸಹ ಔಟ್ ಆಫ್ ಔಟ್ ಕ್ವಶನ್ ಇದರಲ್ಲಿ ರೈಸ್ ಆಗಿದೆ ವಿದ್ಯಾರ್ಥಿಗಳೇ. ನಂತರ ನಾಲ್ಕನೇ ಪ್ರಶ್ನೆ, ಕರ್ನಾಟಕ ಬ್ಯಾಂಕ್ ಸ್ಥಾಪಕರು ಯಾರು? ಸರಿಯಾದ ಉತ್ತರ BR Vyasaraya Achar, BR Vyasaraya Achar. ಐದನೇ ಪ್ರಶ್ನೆ, ಪ್ಲಾಸ್ಟಿಕ್ ಪಾರ್ಕ್ ಕರ್ನಾಟಕದಲ್ಲಿ ಯಾವ ನಗರದಲ್ಲಿದೆ? ಸರಿಯಾದ ಉತ್ತರ ಬೆಂಗಳೂರು, ಬೆಂಗಳೂರಿನಲ್ಲಿ ನಿರ್ಮಿಸಲಾಗಿದೆ. ಆರನೇ ಪ್ರಶ್ನೆ, ಕರ್ನಾಟಕ ಪೊಲೀಸ್ ಅಕಾಡೆಮಿ ಎಲ್ಲಿದೆ? ಸರಿಯಾದ ಉತ್ತರ ಮೈಸೂರು, ಮೈಸೂರಿನಲ್ಲಿ ಇರುವಂತದ್ದು. ಕರ್ನಾಟಕದಲ್ಲಿ ಸ್ಥಾಪನೆಯಾದ ಪ್ರಥಮ ಮನೆತನ ಯಾವುದು? ಸರಿಯಾದ ಉತ್ತರ ಕದಂಬ ಮನೆತನ, ಕದಂಬ ಮನೆತನ. ಎಂಟನೇ ಪ್ರಶ್ನೆ, ಪುರಂದರದಾಸರ ಅಂಕಿತ ನಾಮ ಯಾವುದು? ಸರಿಯಾದ ಉತ್ತರ ಪುರಂದರ ವಿಠಲ, ಪುರಂದರ ವಿಠಲ. ಒಂಬತ್ತನೇ ಪ್ರಶ್ನೆ, ತುಂಗಾ ಅಣೆಕಟ್ಟು ಯಾವ ಸ್ಥಳದಲ್ಲಿ ನಿರ್ಮಿಸಲಾಗಿದೆ? ಸರಿಯಾದ ಉತ್ತರ ಗಾಜನೂರು, ಶಿವಮೊಗ್ಗ ಜಿಲ್ಲೆ. ನೋಡಿ, ಗಾಜನೂರಿನಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ನಿರ್ಮಾಣ ಮಾಡಲಾಗಿದೆ. ನಂತರ 10ನೇ ಪ್ರಶ್ನೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ? ಸರಿಯಾದ ಉತ್ತರ ಚಕ್ಕೊತ್ತ ಹಣ್ಣು, ಚಕ್ಕೊತ್ತ ಹಣ್ಣಿಗೆ. 11ನೇ ಪ್ರಶ್ನೆ, ಜನ್ನನ ಐತಿಹಾಸಿಕ ಕೃತಿ ಯಾವುದು? ಸರಿಯಾದ ಉತ್ತರ ಯಶೋಧರ ಚರಿತೆ, ಯಶೋಧರ ಚರಿತೆ. 12ನೇ ಪ್ರಶ್ನೆ, ದೀವಿಗೆ ಎಂಬ ಕೃತಿ ರಚಿಸಿದವರು ಯಾರು? ಸರಿಯಾದ ಉತ್ತರ ಗೋವಿಂದ ಪೈ, Govinda ಪೈರವರು, ಗೋವಿಂದ ಪೈರವರು.
Movie Lovers Blockbuster Fridays का वेट कर रहे हैं और Sneaker Lovers Blockbuster Saturdays presenting Sneaker Saturdays on Myntra.
ನಂತರ ವಿದ್ಯಾರ್ಥಿಗಳೇ, 13ನೇ ಪ್ರಶ್ನೆ,
Get the latest sneaker drops at maximum discounts and go thank God it's Saturday every Saturday. Because every Saturday, open Myntra and get yourself some awesome sneakers.
13ನೇ ಪ್ರಶ್ನೆ, Masti Venkatesha Iyengar, Masti Venkatesha Iyengar ಅವರ ಆತ್ಮಕಥೆ ಯಾವುದು? ಸರಿಯಾದ ಉತ್ತರ ಭಾವ, ಭಾವ. 14ನೇ ಪ್ರಶ್ನೆ, ರಂ ಶ್ರೀ ಮುರಳಿಯವರ ಕಾವ್ಯನಾಮವೇನು? ಸರಿಯಾದ ಉತ್ತರ ರಸಿಕರಂಗ, ರಸಿಕರಂಗ. 15ನೇ ಪ್ರಶ್ನೆ, ದಿನಕರ ದೇಸಾಯಿಯವರ ಬಿರುದು ಯಾವುದು? ಸರಿಯಾದ ಉತ್ತರ ಚುಟುಕು ಬ್ರಹ್ಮ, ಚುಟುಕು ಬ್ರಹ್ಮ.
16ನೇ ಪ್ರಶ್ನೆ, ಅಕ್ಕ ಮಹಾದೇವಿಯ ಅಂಕಿತ ನಾಮ ಯಾವುದು? ಸರಿಯಾದ ಉತ್ತರ ಚನ್ನಮಲ್ಲಿಕಾರ್ಜುನ, ಚನ್ನಮಲ್ಲಿಕಾರ್ಜುನ. 17ನೇ ಪ್ರಶ್ನೆ, ಕರ್ನಾಟಕದ ಯಾವ ಸ್ಥಳದಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆಯಿತು? ಸರಿಯಾದ ಉತ್ತರ ಅಂಕೋಲ. ಅಂಕೋಲ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂತದ್ದು. 18ನೇ ಪ್ರಶ್ನೆ, ಕರ್ನಾಟಕದ ಪ್ರಥಮ ರಾಷ್ಟ್ರಕವಿ ಯಾರು? ಸರಿಯಾದ ಉತ್ತರ ಗೋವಿಂದ ಪೈ, ಗೋವಿಂದ ಪೈರವರು. ನೋಡಿ, ನಂತರ 19ನೇ ಪ್ರಶ್ನೆ, ಕನ್ನಡದ ರತ್ನತ್ರಯರು ಯಾರು? ಸರಿಯಾದ ಉತ್ತರ ಪಂಪ, ಪನ್ನ ಮತ್ತು ರನ್ನ, ಪಂಪ, ಪನ್ನ ಮತ್ತು ರನ್ನ. 20ನೇ ಪ್ರಶ್ನೆ, ಮಹಿಷಿ ವರದಿ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಕನ್ನಡಿಗರಿಗೆ ಉದ್ಯೋಗಾವಕಾಶ. ಅಂದ್ರೆ ಈ ಒಂದು ಕನ್ನಡಿಗರಿಗೆ ಉದ್ಯೋಗಾವಕಾಶಗಳಲ್ಲಿ ಪ್ರಥಮ ಆದ್ಯತೆಯನ್ನ ನೀಡಬೇಕೆಂದು ಒಂದು ವರದಿ ನೀಡಿದಂತ ಒಂದು ಸಮಿತಿ ಅಂತಂದಾಗ ಮಹಿಷಿ ವರದಿಯಾಗಿರುವಂತದ್ದು, ಮಹಿಷಿ ವರದಿಯಾಗಿರುವಂತದ್ದು. ಹೀಗೆ ವಿದ್ಯಾರ್ಥಿಗಳ, ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತೀನಿ. Thank you.